ನಮಸ್ಕಾರ, ನಾನು Omprakash naik, masth news ಗೆ ನಿಮಗೆಲ್ಲ ಸ್ವಾಗತ. ಇಸ್ರೇಲ್ ಮತ್ತು ಇರಾನ್ ಯುದ್ಧದ ಮೂರನೇ ದಿನದ ಕೆಲವು ಮಹತ್ವದ ವಿಷಯಗಳನ್ನ ನಾನು ಇವತ್ತು ನಿಮಗೆ ಹೇಳಕ್ ಹೊರಟಿದ್ದೀನಿ. ಈ ಯುದ್ಧ ಎಷ್ಟು ಭಯಾನಕವಾಗಿ ಹೋಗ್ತಾ ಇದೆ ಅಂದರೆ ಇದರ ಅಂತ್ಯ ಊಹಿಸೋಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಎರಡು ದೇಶಗಳು ಶುಕ್ರವಾರ ಈ ಯುದ್ಧ ಶುರುವಾದಾಗಿಂದ ಹಿಡಿದು ಇವತ್ತಿನವರೆಗೂ ಇರಾನ್ ಇಸ್ರೇಲ್ ಮೇಲೆ, ಇಸ್ರೇಲ್ ಇರಾನ್ ಮೇಲೆ ಬಾಂಬ್ಗಳನ್ನ ಹಾಕ್ತಾನೇ ಇದೆ. ಇರಾನ್ ಇಸ್ರೇಲ್ನ telaviv ಮತ್ತು hifa ಸೇರಿದಂತೆ ಹಲವು ನಗರಗಳ ಮೇಲೆ ಭೀಕರವಾಗಿ ಕ್ಷಿಪಣಿ ದಾಳಿ ನಡೆಸಿದರೆ ಇಸ್ರೇಲ್ ಸುಮ್ಮನೆ ಕೂತಿಲ್ಲ. ಇಸ್ರೇಲ್ ಇರಾನ್ನ ತೈಲಾಗಾರಗಳು, ಅದರ ಸೈನ್ಯ ಕಟ್ಟಡಗಳು, ಕೆಲವು ಪ್ರಮುಖ ಸೇನಾಧಿಕಾರಿಗಳು ಅವ್ರನ್ನೆಲ್ಲ ಮತ್ತೆ ಮತ್ತೆ ಹೊಡೆದಾಕ್ತಾ ಇದೆ. ಈ ಯುದ್ಧ ಇಷ್ಟು ಅಂದರೆ ಇದು ಇದರ ಭೀಕರತೆ ಇನ್ನೂ ಪ್ರಪಂಚಕ್ಕೆ ಸರಿಯಾಗಿ ಅರ್ಥ ಆಗಿಲ್ಲ ಅನ್ಸುತ್ತೆ. ಯಾಕಂದರೆ ಈ ಯುದ್ಧ ಒಂದು ಸಣ್ಣ ಕಿಡಿ, ಮೂರನೇ ವಿಶ್ವಯುದ್ಧದ ಸಣ್ಣ ಕಿಡಿ. ಈ ಕಿಡಿ ಇನ್ನೇನು ದೊಡ್ಡದಾಗೋದ್ರಲ್ಲಿದೆ. ಯಾಕೆ ಅಂದರೆ ಇಲ್ಲಿ ಇಸ್ರೇಲ್ನು ಹಿಂದೆ ಸರಿಯಕ್ಕೆ ಹೋಗ್ತಾ ಇಲ್ಲ, ಇರಾನ್ನು ಹಿಂದೆ ಸರಿಯಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಎರಡು, ಇರಾನ್ ಏನು ಹೇಳ್ತಾ ಇದೆ, ಇಸ್ರೇಲ್ ಇದನ್ನು ಶುರು ಮಾಡಿದೆ, ಹಾಗಾಗಿ ನಾವು ಅದು ಮುಂಚೆ ಯುದ್ಧ ನಿಲ್ಲಿಸ್ಬೇಕು. ಅದು ಬಾಂಬ್ ಹಾಕ್ತಾ ಇದ್ರೆ ನಾವು ಬಾಂಬ್ ಹಾಕ್ತಾನೆ ಇರ್ತೀವಿ, ನಾವು ಯುದ್ಧ ಮುಂದುವರಿಸ್ತಾನೆ ಇರ್ತೀವಿ, ಇನ್ನೂ ಭಯಂಕರವಾಗಿ ಯುದ್ಧ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇಸ್ರೇಲ್ ಹೇಳುತ್ತೆ, ನಾವು ಇದನ್ನ ಅಂದ್ರೆ ಇರಾನ್ ಪರಮಾಣು ಅಸ್ತ್ರ ಹೊಂದೋದಕ್ಕೆ ಬಿಡಲ್ಲ, ಅದಕ್ಕಾಗಿ ನಾವು ಇದು ಇದು ಯುದ್ಧ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದೆ. ಆದ್ರೆ ಒಳಗಡೆ ವಿಷಯ ಬೇರೆನೇ ಇದೆ. ಇಸ್ರೇಲ್ ಇರಾನಿನ ನಾಯಕತ್ವವನ್ನು, ಅಂದ್ರೆ ಖೊಮಿನಿಯನಲ್ಲಿನ ಧಾರ್ಮಿಕ ನಾಯಕ ಇದ್ದಾರೆ, ಅಂದ್ರೆ ಇರಾನಿನ ಸರ್ವೋಚ್ಚ ನಾಯಕ, ಅದನ್ನು ಬದಲು ಮಾಡೋಕ್ಕೆ ಟ್ರೈ ಮಾಡ್ತಾ ಇದೆ. ಅಮೆರಿಕ ಕೂಡ ಇದರಲ್ಲಿ ಶಾಮಿಲಿದೆ ಅಂತ ಹೇಳಲಾಗ್ತದೆ. ಇಲ್ಲಿ ಖೊಮೇನಿಯ ನಾಯಕತ್ವ ಹೋದರೆ ಇರಾನ್ ದುರ್ಬಲ ಆಗುತ್ತೆ ಅನ್ನೋದು ಇಸ್ರೇಲ್ ಮತ್ತು ಅಮೆರಿಕಾದವರ ಅನಿಸಿಕೆ. ಹಾಗಾಗಿ ಆ ಖೊಮೇನಿನ ಈ ಅಂದ್ರೆ ಈ ದಾಳಿ ಏನು ಶುಕ್ರವಾರ ದಾಳಿ ನಡೀತು, ಆಗ ಖೊಮೇನಿನೂ ಕೊಲ್ಬೇಕಂತ ಅಮೆರಿಕ ಮತ್ತು ಇಸ್ರೇಲ್ ಟ್ರೈ ಮಾಡಿದ್ವು ಅಂತ ಇರಾನ್ ಹೇಳ್ತಾ ಇದೆ. ಆದರೆ ಈಗ trump ಏನು ಹೇಳ್ತಾ ಇದ್ದಾರೆ, khameni ಅವ್ರನ್ನ ಕೊಲ್ಲೋದು ಬೇಡ ಅಂತ ಒಂದು ಸಂದೇಶವನ್ನು ಇಸ್ರೇಲ್ಗೆ ಕೊಟ್ಟಿದ್ದಾರೆ ಅಂತ ಒಂದು ಸುದ್ದಿ. ಇಲ್ಲಿ ಈ ಒಂದು ಯುದ್ಧ ಭಯಾನಕವಾಗಿ ಮುಂದುವರಿ ಮುಂದುವರಿತಿರುವಾಗ netanyahu ಮುಂಚೆ ಥರ ಅಂದ್ರೆ ಕಾಮಾಗಿಲ್ಲ. ಅಂದ್ರೆ ಮುಂಚೆ ಈ ಹಮಾಸ್ ಮೇಲೆ, ಲೆಬನಾನ್ ಮೇಲೆ, ಅವ್ರ ಮೇಲೆ ಇವ್ರ ಮೇಲೆ ಹೊಡೆದ್ಬಿಟ್ಟು ಆರಾಮಾಗಿರ್ತಿದ್ರು, ಆ ಥರ ತಣ್ಣಗಿಲ್ಲ. ಯಾಕಂದ್ರೆ ಈಗ ಅವರ ರಾಜಧಾನಿ telaviv, hifa ಹೊತ್ತುರಿತಾ ಇದ್ದಾರೆ, ನೂರಾರು ಜನ ಸಾಯ್ತಾ ಇದ್ದಾರೆ. ಇದನ್ನ ಇಸ್ರೇಲ್ನ netanyahu ಊಹಿಸಿರ್ಲಿಲ್ಲ. ಹಾಗಾಗಿ ಈ ಯುದ್ಧನ ನಿಲ್ಲಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಅಥವಾ ಇದರಲ್ಲಿ ಅಮೆರಿಕನ ಹೇಳ್ತಾ ಇರಬೇಕು. ಅಂದ್ರೆ ಅಮೆರಿಕ ಈಗಾಗಲೇ ಹೇಳ್ಬಿಟ್ಟಿದೆ, ನಾವು ಇದ್ರ ಒಳಗಡೆ ಬರಲ್ಲ, ನಮಗೂ ಯುದ್ಧಕ್ಕೂ ಸಂಬಂಧ ಇಲ್ಲ ಅಂತ. ಆದ್ರೆ ಇಸ್ರೇಲ್ಗೆ ಇದು ಅಳಿವುಳಿವಿನ ಪ್ರಶ್ನೆ. ಯಾಕಂದ್ರೆ ಇಸ್ರೇಲ್ ಚಿಕ್ಕದು, ಇರಾನ್ ತುಂಬಾ ದೊಡ್ಡದು. ಹಾಗಾಗಿ ಅಮೆರಿಕದ ಸಪೋರ್ಟ್ ಇಲ್ಲದೆ ಇಸ್ರೇಲ್ ಈ ಯುದ್ಧನ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟು ದಿವಸ ಮಾಡ್ದಂಗೆ ಅದು ಪ್ಯಾಲೆಸ್ಟೈನು ಅಥವಾ ಯಾವುದೋ ಒಂದು ಲೆಬನಾನ್ ಮೇಲೆ ಯುದ್ಧ ಮಾಡ್ತಾ ಇಲ್ಲ, ಅದು ಮಾಡ್ತಾ ಇರೋದು ಅತ್ಯಂತ ಶಕ್ತಿಶಾಲಿ ಆದ ಇರಾನ್ ಮೇಲೆ. ಹಾಗಾಗಿ ಹೇಗಾದ್ರೂ ಮಾಡಿ ಆ ಅಮೆರಿಕನ ತನ್ನ ಜೊತೆಗೆ ಹೇಳ್ಕೋಬೇಕು ಯುದ್ಧದಲ್ಲಿ ಅಂತ. ಹಾಗಾಗಿನೇ ಏನು ಹೇಳ್ತಾ ಇದ್ರೆ ಈಗಾಗಲೇ ಇದು ಏನು ಇರಾನ್ ನನ್ನನ್ನ ಅಂದ್ರೆ netanyahu ಹೇಳ್ತಾ ಇರೋದು ನನ್ನನ್ನ ಕೊಲ್ಲಕ್ಕೆ ಟ್ರೈ ಮಾಡ್ತು, ಹಾಗೇನೆ trump ಅವ್ರನ್ನ ಕೊಲ್ಲಕ್ಕೂ ಸಹ ಟ್ರೈ ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದರಿಂದ ಟ್ರಂಪ್ಗೆ ಸಿಟ್ಟು ಬರಲಿ, trump ಇದರಲ್ಲಿ ಈ ಯುದ್ಧದಲ್ಲಿ ಇನ್ವಾಲ್ವ್ ಆಗ್ಲಿ ಅಂತ. ಹಾಗೇನೆ trump ಕೂಡ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು ಒಂದ್ ಮಾತು ಹೇಳ್ಬಿಟ್ಟಿದ್ದಾರೆ. ಏನಂತಂದ್ರೆ ಇರಾನ್ ಏನಾದ್ರೂ ನಮ್ಮ ಸೇನಾ ನೆಲೆ ಮೇಲೆ ದಾಳಿ ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ, ಅತ್ಯಂತ ಭಯಂಕರವಾದ ಒಂದು ಯುದ್ಧವನ್ನ ನಾವು ಇರಾನ್ ವಿರುದ್ಧ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಇದರ ಅರ್ಥ ಟ್ರಂಪ್ಗೆ ಒಂದು ಸಣ್ಣ ಅವಕಾಶ ಸಿಕ್ಕರು ಅವರು ಈ ಒಂದು ಯುದ್ಧದಲ್ಲಿ ಇನ್ವಾಲ್ವ್ ಆಗ್ತಾರೆ ಅನ್ನೋದು. ಈ ಆದ್ರೆ ಇರಾನ್ ಹೇಳ್ಬಿಟ್ಟಿದೆ, ಒಂದು ವೇಳೆ ಯಾವುದೇ ರೀತಿಯಿಂದ ಇಸ್ರೇಲ್ಗೆ ಅಮೆರಿಕ ಆಗಲಿ ಅಥವಾ ಬೇರೆ ಯಾವುದೇ ದೇಶ ಆಗಲಿ ಸಪೋರ್ಟ್ ಮಾಡಿದ್ರೆ, ಸಪೋರ್ಟ್ ಮಾಡಿ ನಮ್ಗೆ ಗೊತ್ತಾದ್ರೆ ಅವರ ಸೈನ್ಯ ನೆಲೆಗಳ ಮೇಲೆ ನಾವು ದಾಳಿ ಮಾಡ್ತೀವಿ. ಯಾಕಂದ್ರೆ ಅಮೆರಿಕದ ಸೈನ್ಯ ಬರೀ ಅಮೆರಿಕದಲ್ಲಿ ಮಾತ್ರ ಇಲ್ಲ, ಅದು ಏನು ಮಧ್ಯಪ್ರಾಚ್ಯ ಇದೆ, ಅದರ ಹಲವಾರು ದೇಶಗಳಲ್ಲಿ ಅದರ ಸೈನ್ಯ ನೆಲೆಗಳಿದ್ದಾವೆ, ನೂರಾರು ನೆಲೆಗಳಲ್ಲಿ ಅದು ತನ್ನ ಸೈನ್ಯ ನೆಲೆಯನ್ನು ಸ್ಥಾಪಿಸಿದೆ. ಹಾಗಾಗಿ ಆ ಸೈನ್ಯ ನೆಲೆಗಳ ಮೇಲೆ ಯಾವುದಾದ್ರೂ ಅಚಾನಕ್ ಬಾಂಬ್ ಬಿದ್ದು ಅಥವಾ ಇವರು ದಾಳಿ ಮಾಡಿದ್ರೆ ಇರಾನ್ನವರು, ಅವಾಗ ಅಮೆರಿಕ ಇದರಲ್ಲಿ ಎಂಟ್ರಿ ಆಗೋದು ಶತಸಿದ್ಧ. ಆದ್ರೆ ಇಲ್ಲಿ ಅಮೆರಿಕ ಏನಾದ್ರೂ ಅಂದ್ರೆ ನಾವು ಸರ್ವನಾಶ ಮಾ- ನಾಶ ಮಾಡ್ತೀವಿ ಅಂತ ಹೇಳಿದ್ರು ಇಲ್ಲಿ ಇಸ್ರೇಲ್ ಅಥವಾ ಅಮೆರಿಕ ಬರ್ದೆ ಇಸ್ರೇಲ್ ಮಾ ಇದನ್ನ ಆ, ಇರಾನ್ ಮೇಲೆ ಏನಾದ್ರೂ ಅಣುಬಾಂಬ್ ಹಾಕಕ್ ಟ್ರೈ ಮಾಡಿದ್ರೆ ಅಥವಾ ಅದನ್ನ ಅತ್ಯಂತ ಕೆಟ್ಟ ರೀತಿಯಿಂದ ಅದನ್ನ ಮಣ್ಸಕ್ ಟ್ರೈ ಮಾಡಿದ್ರೆ, Pakistan ಏನ ಏನ್ ಮಾಡಿದೆ, ನಾವು ಇರಾನ್ಗೆ ಎಲ್ಲಾ ರೀತಿಯಿಂದಲೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೆ. ಹಾಗೇನೆ ಒಂದು ವೇಳೆ ಯಾವುದೇ ರೀತಿಯಿಂದಲಾದ್ರೂ ಇರಾನ್ ಮೇಲೆ ಅಣುಬಾಂಬ್ ಬಿದ್ರೆ, ಅಣುಬಾಂಬ್ ಯಾರಾದ್ರೂ ಹಾಕಿದ್ರೆ ನಾವು ಆ ದೇಶದ ಮೇಲೆ ಇರಾನ್ ಪರವಾಗಿ ಅಣುಬಾಂಬ್ ಹಾಕ್ತೀವಿ ಅಂತ ಹೇಳ್ಬಿಟ್ಟಿದೆ. ಇದು ಅತ್ಯಂತ ದೊಡ್ಡ ಹೇಳಿಕೆ, ಅತ್ಯಂತ ಭಯಾನಕವಾದ ಹೇಳಿಕೆ. ಇದನ್ನ ನಾವು ಅಲ್ಲಗಳೆಯಂಗೂ ಇಲ್ಲ, ಇದನ್ನ ಅಲ್ಲ ಅಂತ ಹೇಳಂಗೂ ಇಲ್ಲ. ಇದು ಮೂರನೇ ವಿಶ್ವಯುದ್ಧಕ್ಕೆ ನಾಂದಿ ಮಾಡಿಕೊಡೋದ್ರಲ್ಲೂ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಇಲ್ಲಿ ಇಸ್ರೇಲ್ ಮತ್ತು ಇರಾನ್ ಮಾತ್ರ ಯುದ್ಧ ಮಾಡ್ತಾ ಇಲ್ಲ, ಇಲ್ಲಿ ಒಳ ಒಳಗೆ ತುಂಬಾ ಇದಿದ್ದಾವೆ. ಯಾಕಂದ್ರೆ ಈ ಎರಡು ದೇಶಗಳಿಗೆ ಪರ ಕೆಲವೊಂದು ದೇಶಗಳಿದಾವೆ, ವಿರೋಧ ಕೆಲವೊಂದು ದೇಶಗಳಿದಾವೆ. ಇಲ್ಲಿ ಇನ್ನೊಂದೇನಾಗಿದೆ ಅಂದ್ರೆ ಇರಾನ್ ಈ ಒಂದು ಯುದ್ಧದಲ್ಲಿ ಬೇರೆ ಯಾವುದೇ ದೇಶಗಳು ಅಂದ್ರೆ ಅಮೆರಿಕ ಒಂದೇ ಅಲ್ಲ, ಯುರೋಪಿನ ಹಲವು ದೇಶಗಳು ಅಂದ್ರೆ ನ್ಯಾಟೋ ದೇಶಗಳು ಇದ್ರ ಇನ್ವಾಲ್ವ್ ಆಗ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇದೆ. ಒಂದ್ ವೇಳೆ ಅದು ನಮ್ಗೆ ಗೊತ್ತಾದ್ರೆ ನಾವು ಹಾರ್ಮುಜ್ ಜಲಸಂಧಿ ಅಂದ್ರೆ ಈ ಒಂದು ಚಿಕ್ಕದಾದ ಒಂದು ಜಲಸಂಧಿ ಹಾರ್ಮುಜ್ ಅನ್ನೋದು, ಆ ಜಲಸಂಧಿನ ಮುಚ್ಚಿಬಿಡ್ತೀವಿ ನಾವು. ಅಲ್ಲಿ ಹೋಗೋ ಪ್ರತಿಯೊಂದು ಹಡಗನ್ನು ನಾವು ಆ ಹೊಡೆದಾಕ್ತೀವಿ, ಅದನ್ನ ಬಂದ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಈ ಜಲಸಂಧಿ ಎಷ್ಟು ಇಂಪಾರ್ಟೆಂಟ್ ಜಗತ್ತಿಗೆ ಅಂದ್ರೆ ಇಲ್ಲಿಂದಾನೇ ಇಡೀ ಜಗತ್ತಿಗೆ ತೈಲವನ್ನು ಸಪ್ಲೈ ಆಗೋದು. ಒಂದು ವೇಳೆ ಈ ಜಲಸಂಧಿ ಮುಚ್ಚೋದ್ರೆ ಆವಾಗ ಇಡೀ ಜಗತ್ತಿನಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತೆ, ಎಲ್ಲ ಬೆಲೆ ಏರಿಕೆಗಳು ಯದ್ವಾ ತದ್ವಾ ಜಾಸ್ತಿ ಆಗುತ್ತೆ. ಯಾಕಂದ್ರೆ ತೈಲದಿಂದಲೇ ತಾನೇ ಎಲ್ಲ, ಅಂದ್ರೆ ಒಂದು ತೈಲದ ಮೇಲೆ ಡಿಪೆಂಡ್ ಇದೆ ಬೆಲೆಗಳು, ಎಲ್ಲ ದಿನಸಿಗಳು ಪ್ರತಿಯೊಂದು ಬೆಲೆನೂ ನಾವು ಊಹೆ ಊಹೆನೂ ಮಾಡೋಕ್ಕಾಗಲ್ಲ, ಅಷ್ಟೊಂದು ಜಾಸ್ತಿ ಆಗುತ್ತೆ. ಹಾಗಾಗಿನೇ ಆ ಜಲಸಂಧಿ, ಹಾರ್ಮುಜ್ ಜಲಸಂಧಿ ನಾವು ಮುಚ್ಚಿಬಿಡ್ತೀವಿ ಅಂತ ಅವರು ಒಂದು ಒಂದು ಧಮಕಿ ಕೊಡ್ತಾ ಇದ್ದಾರೆ ಇರಾನ್.
ಇದು ಒಂದ್ ವೇಳೆ ಅದು ಆ ಥರ ಮಾಡಿದ್ರೆ ಇಲ್ಲಿ ರಷ್ಯಾಗೂ ಇದರಿಂದ ಬೆನಿಫಿಟ್ ಇದೆ. ಯಾಕಂದ್ರೆ ರಷ್ಯಾ ಈಗಾಗಲೇ ಆರ್ಥಿಕ ದಿರ್ ದಿಗ್ಬಂಧನ ಅನುಭವಿಸ್ತಾ ಇರೋದ್ರಿಂದ ಒಂದ್ ವೇಳೆ ಈ ಥರ ಜಲಸಂಧಿ ಮುಚ್ಚಿದ್ರೆ ಆಗ ರಷ್ಯಾ ಕಡೆ ಇರೋ ತೈಲಕ್ಕೆ ಬೆಲೆ ಬರುತ್ತೆ, ಅವರಿಗೆ ಅವ್ರ ಕಡೆ ತೈಲಗಳವ್ರು ಬರ್ತಾರೆ. ಒಂದು ಅದು ದಿಗ್ಬಂಧನ ಮೀರಿ ಅದನ್ನ ಆ ತೈಲ ಅದರ ತೈಲವು ಅಲ್ಲಿ ಮಾರಾಟ ಆಗುತ್ತೆ. ಹೀಗಾಗಿ ಎಲ್ಲರೂ ಇದರಲ್ಲಿ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಯುದ್ಧ ನಿಲ್ಬೇಕು ಅಂತಂದ್ರೆ ಅದು ಕೇವಲ ಒಬ್ಬ netanyahu ಮಾತ್ರ ಸಾಧ್ಯ. ಯಾಕಂದ್ರೆ netanyahu ಅತ್ಯಂತ ಆ ಕ್ರೂರ ಸರ್ವಾಧಿಕಾರ ಅನ್ನೋದು ಈಗಾಗಲೇ ಸಾಬೀತಾಗ್ಬಿಟ್ಟಿದೆ. ಯಾಕಂದ್ರೆ ಈಗ ಎರಡು ವರ್ಷಗಳಿಂದ ಪ್ಯಾಲೆಸ್ಟೈನ್ ಮೇಲೆ ಹಮಾಸ್ ಉಗ್ರನ್ ಹೊಡಿತೀವಿ ಹೊಡಿತೀವಿ ಅಂತ ಒಂದು ಹೇಳಿಕೆ ಕೊಡ್ತಾನೆ ಕೊಡ್ತಾನೆ ಲಕ್ಷ ಲಕ್ಷ ಜನ ಇವ್ರನ್ನ ಪ್ಯಾಲೆಸ್ಟೈನ್ ಸಾಯಿಸ್ಬಿಟ್ರು. ಅದರಲ್ಲಿ ಗರ್ಭಿಣಿ ಹೆಂಗಸರು, ಎಳೆಯ ಮಕ್ಕಳು, ಏನು ಮಾ ಪಾಪನೆ ಮಾಡಿದ್ರು ಮುಗ್ಧರೇ ಮುಕ್ಕಾಲು ಭಾಗ ಇರೋದು. ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನ ಜನಸಾಮಾನ್ಯನೇ ದಿನ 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 ಕೊಲ್ತಾ ಇದೆ. ಹಾಗೆ ಇಪ್ಪತ್ತ್ಮೂರು ಲಕ್ಷ ಜನ ಏನು ಗಾಜಾಪಟ್ಟಿಲಿದ್ದಾರೆ, ಆ ಇಪ್ಪತ್ತ್ಮೂರು ಲಕ್ಷ ಜನರನ್ನು ಹಸಿವಿನಿಂದ ಕೊಲ್ಲೋಕೆ netanyahu ಹೊರಟಿದ್ದಾನೆ. ಆದ್ರೆ ನಮ್ಮ ಕೆಲವು ಅಂದ್ರೆ ಭಾರತದ ಕೆಲವು ಮೀಡಿಯಾಗಳು ಎಷ್ಟು ಮಟ್ಟಿಗೆ ಇದನ್ನ ಇಸ್ರೇಲ್ನ ಸಮರ್ಥನೆ ಮಾಡ್ತವೆ, ಅದನ್ನ ಕೊಂಡಾಡ್ತವೆ ಅಂತಂದ್ರೆ, ಇಸ್ರೇಲ್ ಅತ್ಯಂತ ಅಂದ್ರೆ ಜಗತ್ತಿಗೆ ಒಳ್ಳೇದು ಮಾಡ್ತಾ ಇದೆ, ಅವರು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಾ ಇದೆ. ಯಾಕೆ ಅಂದ್ರೆ ಒಂದೇ ಒಂದು ಕಾರಣಕ್ಕೆ, ಅದು ಇರಾನ್ ಮುಸ್ಲಿಂ ಕಂಟ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆದ್ರೆ ಭಾರತದ ಬೆಂಬಲಕ್ಕೆ ಆ Pakistan ಜೊತೆ ವಾರದಾಗ ಅಥವಾ ಇನ್ನೊಂದು ಕೆಲವೇ ಹಲವು ಸಂದರ್ಭಗಳಲ್ಲಿ ಇರಾನ್ ನಿಂತಿತ್ತು ಅನ್ನೋದನ್ನ ನಾವು ಮರೆಯಂಗಿಲ್ಲ. ಇರಾನ್ ಭಾರತದ ಮಿತ್ರ ದೇಶ. ಆದ್ರೆ ಈ ಇರಾನ್ ಮುಸ್ಲಿಂ ಕಂಟ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಏನು ಬಲಪಂಥೀಯ ಕೆಲವೊಂದು ಮೀಡಿಯಾಗಳಿದಾವೆ ಅಥವಾ ಸಂಘಟನೆಗಳಿದಾವೆ, ಅವೆಲ್ಲ ಇಸ್ರೇಲ್ಗೆ ಸಂ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಇದು ಅತ್ಯಂತ ಕೆಟ್ಟ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಇಲ್ಲಿ ಇರಾನ್ನಲ್ಲೂ ನಮ್ಮ ಭಾರತೀಯ ವಿದ್ಯಾರ್ಥಿಗಳಿದ್ದಾರೆ, ಆಮೇಲೆ ಇಸ್ರೇಲ್ನಲ್ಲೂ ಇದ್ದಾರೆ. ಇಸ್ರೇಲ್ಗಂತೂ ಯು ಪಿಯಿಂದ ಹಲವು ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಹಲವು ಅಂದ್ರೆ ಗುತ್ತಿಗೆ ಕಾರ್ಮಿಕರನ್ನ ಕಳಿಸ್ಕೊಟ್ಟಿದೆ. ಸಾವಿರಾರು ಜನ ಕಾರ್ಮಿಕರು ಅಲ್ಲಿ ಕೆಲಸ ಮಾಡೋದಕ್ಕೆ. ಈಗ ಅವ್ರ ಗತಿ ಏನು ಅಂತ ಕೇಳೋರಿಲ್ಲ, ಅವ್ರನ್ನ ಯಾವ ಥರ ವಾಪಸ್ ಕಳಿಸ್ಕೊಳ್ತಾ ಕಳಿಸ್ಕೊಳ್ತಾರೆ ಅನ್ನೋದಕ್ಕೂ ಯಾವುದೇ ಒಂದು ಮಾಹಿತಿ ಇಲ್ಲ. ಈ ಥರ ಎಲ್ಲವನ್ನೂ ದೇವರ ಇಚ್ಛೆ ಮೇಲೆ ಬಿಟ್ಬಿಟ್ಟು ಇವರು ಆರಾಮಾಗಿದ್ದಾರೆ. ಇಲ್ಲಿ ಆ ಯುದ್ಧದಲ್ಲಿ ಈಗ ಅತ್ಯಂತ ಮಹತ್ವದ ತಿರುವು ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇರಾನ್, ಆಮೇಲೆ ತುರ್ಕಿ, Pakistan ಮತ್ತು ಸೌದಿ ಈ ನಾಲ್ಕು ಮುಸ್ಲಿಂ ರಾಷ್ಟ್ರಗಳು ಸೇರ್ಕೊಂಡು ಒಂದು ಆ ಒಕ್ಕೂಟವನ್ನು ರಚಿಸ್ಕೊಳ್ತಾ ಇದ್ದೇವೆ, ರಚಿಸ್ಕೊಳ್ಬಹುದು ಅನ್ನೋ ಒಂದು ಶಂಕೆ ಎಲ್ಲ ಕಡೆ ವ್ಯಕ್ತ ಆಗ್ತಾ ಇದೆ. ಒಂದ್ ವೇಳೆ ಆ ಥರ ಏನಾದ್ರು ಆದ್ರೆ ಇಲ್ಲಿ ಮತ್ತೆ ಮೂರನೇ ವಿಶ್ವಯುದ್ಧದ ಒಂದು ಭಯಾನಕತೆ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ವಿಶ್ವ ಆ ಈ ಧರ್ಮದ ಆಧಾರದಲ್ಲಿ ವಿಭಜನೆ ಆದ್ರೆ ಮಾತ್ರ ಅತಿ ಕೆಟ್ಟದಾದ ಒಂದು ಆ ಒಂದು ನಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಯುದ್ಧ ಎಲ್ಲಿಗೆ ನಿಲ್ಲುತ್ತೆ ಅಥವಾ ನಿಲ್ಲುತ್ತಾ ಇಲ್ವಾ, ಇದನ್ನ ನಿಲ್ಲಿಸಿ ಯಾರು ನಿಲ್ಸಕ್ ಹೋಗ್ತಾರೆ? ಭಾರತದ ಪ್ರಧಾನಿ ಮೋದಿಯವರು ಈ ಯುದ್ಧ ನಿಲ್ಲಿಸ್ಬೇಕು ಟ್ರೈ ಮಾಡಬೇಕು ಅಂತ ಇರಾನ್ ಮತ್ತು ಇಸ್ರೇಲ್ ಎರಡೂ ಹೇಳ್ಕೊಂಡಿದ್ದಾವೆ. ಆದರೆ ಮೋದಿಯವರು ಇದನ್ನು ಬಿಟ್ಟು ಅವ್ರು ಜಿ ಸೆವೆನಲ್ಲಿ ಹೋಗಿ ಕೂತಿದ್ದಾರೆ. ಹಾಗಾಗಿ ಇಲ್ಲಿ ಯುದ್ಧನ ಯಾರು ನಿಲ್ಲಿಸ್ಬೇಕು, ಯಾರು ಇದ್ರ ಬಗ್ಗೆ ಕೇರ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಅಪ್ಡೇಟು ಎಷ್ಟು ಮಟ್ಟಿಗಿದೆ ಅಂತಂದರೆ, ಇವತ್ತು ನಾನು ನೆನ್ನೆಯ ಬೆಳವಣಿಗೆ ಹೇಳೋದಾದರೆ, ಇರಾನ್ ಮತ್ತೆ ನೂರಾರು ಕ್ಷಿಪಣಿ ಜೊತೆ ಏನು ಇಸ್ರೇಲ್ನ ಹಲವು ನಗರಗಳ ಮೇಲೆ ಮತ್ತೆ ಬ ದಾಳಿ ಮಾಡಿದೆ. ಹಾಗೆಯೇ ಇಸ್ರೇಲ್ ಇರಾನಿನ ಹಲವು ತೈಲಾಗಾರಗಳ ಮೇಲೆ ಮತ್ತು ರಕ್ಷಣಾ ಕಟ್ಟಡಗಳ ಮೇಲೆ, ರಕ್ಷಣಾ ಇವ್ರ ಮೇಲೆ ದಾಳಿ ಮಾಡಿ ಅವ್ರನ್ನ ಉಡಿಸ್ ಮಾಡಿದೆ. ಹೀಗೆ ಎರಡೂ ಕಡೆಯಿಂದಲೂ ಸುಮಾರು ಸಾವು ನೋವಾಗಿದೆ. ಈ ಯುದ್ಧ ಮುಂದುವರಿತಾನೇ ಇದೆ. ಇವತ್ತಿಗೆ ಈ ಅಪ್ಡೇಟ್ ಇದೆ. ನಾಳೆ ಒಂದು ವೇಳೆ ಅಮೇರಿಕಕ್ಕೆ ಏನಾದರೂ ಇದು ಅಮೇರಿಕ ಏನಾದರೂ ಇದು ಇನ್ವಾಲ್ವ್ ಆದರೆ ಮಾತ್ರ ಇದು ವರ್ಲ್ಡ್ ವಾರ್ನಲ್ಲಿ ತಿರುಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನೋಡ್ತಾ ಇರೋಣ ಮುಂದೆ ಏನಾಗುತ್ತೆ ಅನ್ನೋದು. ನೋಡ್ತಾ ಇರಿ masth news. ನಮಸ್ಕಾರ.